Malu_Nipanal ಅವರಿಗೆ ಬರ್ಲಿ ಒಂದ್ಸಲ ಜೋರ ಚಪ್ಪಾಳೆ. ಅಭಿಮಾನಿಗಳ ಕ್ರೇಜ್, ಈ ಸೌಂಡ್ಗಿಂತ ನಿಮ್ಮ ಸೌಂಡ್ ಬರಬೇಕು. ಬರ್ಲಿ ಮಾಳು_ನಿಪನಾಳ ಅವ್ರಿಗೆ, ಬರ್ಲಿ ಮಾಳು_ನಿಪನಾಳ ಅವರು ಮತ್ತೊಮ್ಮೆ ಜೋರ ಚಪ್ಪಾಳೆ. ಬಹಳ ಅದ್ಭುತವಾಗಿ ಆಯ್ತಾ. ಆಹಾ ಆಹಾ, ಇದಪ್ಪ ಶಕ್ತಿ ಅಂದ್ರೆ
ಎಂತ
ಜನಮೆಚ್ಚಿನ ಜನನಾಯಕ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಜಾನಪದ ಜಾಣ ಮಾಳು_ನಿಪನಾಳ ಅವರಿಗೆ ಬರ್ಲಿ ಒಂದ್ಸಲ ಜೋರಾದ ಚಪ್ಪಾಳೆ. ಓಕೆ, ಮಾಳು_ನಿಪನಾಳ ಅವರನ್ನ ಭವ್ಯವಾಗಿರುವಂತಹ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕಲಾಭಿಮಾನಿಗಳಿಂದ ಗೆದ್ದಿರುವಂತಹ ಮಾಳು_ನಿಪನಾಳ ಅವರನ್ನು ಈಗಾಗಲೇ ಉತ್ತರ ಕರ್ನಾಟಕದ ಒಂದು ಬ್ರ್ಯಾಂಡ್, ರೈತರ ಒಂದು ಬೆನ್ನೆಲುಬು ಬಂದರೂ ಕೂಡ ತಪ್ಪಾಗಲ್ಲ. ನಮ್ಮ ಟ್ರ್ಯಾಕ್ಟರ್ ಜೊತೆಯಾಗಿ ಆಗಮಿಸ್ತಾ ಇದ್ದಾರೆ. ನಮ್ಮ ಲವ್ವರ ಜಾಣ ಸಂತೋಷ್. ಈಗ ಮಾಳು_ನಿಪನಾಳ ಅವರಿಗೆ ಬರ್ಲಿ ಒಂದ್ಸಲ ಜೋರ ಚಪ್ಪಾಳೆ. ಅಭಿಮಾನಿಗಳ ಕ್ರೇಜ್, ಈ ಸೌಂಡ್ಗಿಂತ ನಿಮ್ಮ ಸೌಂಡ್ ಬರಬೇಕು. ಬರ್ಲಿ ಮಾಳು_ನಿಪನಾಳ ಅವ್ರಿಗೆ, ಬರ್ಲಿ ಮಾಳು_ನಿಪನಾಳ ಅವರು ಮತ್ತೊಮ್ಮೆ ಜೋರ ಚಪ್ಪಾಳೆ. ಬಹಳ ಅದ್ಭುತವಾಗಿ ಆಯ್ತಾ. ಆಹಾ ಆಹಾ, ಇದಪ್ಪ ಶಕ್ತಿ ಅಂದ್ರೆ ಸರ್.
ಒಂದು ಅದ್ಭುತವಾದ ಕ್ಷಣ ಇವತ್ತಿನ ದಿನ.
ಇಳಿಸಬೇಡ್ರಿ ಮತ್ತೆ. ಏ ಕೂಡ್ರಿ ಸರ್, ದಯವಿಟ್ಟು ಎಲ್ಲರೂ ಕೆಳಗೆ ಕೂತ್ಕೊಂಡ್ಬಿಡ್ರಿ ಪ್ಲೀಸ್. ವೇದಿಕೆಯಿಂದ ತಾವೆಲ್ಲರೂ ಕೂಡ ಮುಂಭಾಗದಲ್ಲಿ ಕೂತ್ಕೊಳ್ಬೇಕು ನಿಮ್ಮ ನಿಗದಿಪಡಿಸುವ ಸ್ಥಳಗಳಲ್ಲಿ. ಬೆಳಗಾವಿ ಜಿಲ್ಲೆಯ ಕಬಡ್ಡಿಯ ಅಸೋಸಿಯೇಷನ್ ಉಪಾಧ್ಯಕ್ಷರಾಗಿರುವಂತಹ ನಮ್ಮ ಅಲ್ಲಪ್ಪಣ್ಣ ಹುಕ್ಕೇರಿ ಅವರು ಆಗಮಿಸಿದರೆ ದಯವಿಟ್ಟು ಆಗಮಿಸಬೇಕು. ಆಮೇಲೆ ಎಲ್ಲ ಅಪ್ಪಾಜಿಯವರು ಬಂದಿದ್ದಾರೆ, ಎಲ್ಲ ಶರಣರು ಶರಣರು ಎಲ್ಲರೂ ದಯವಿಟ್ಟು ಬರಬೇಕು. ಹಾಗೆ ಬರ್ರಿ ಪ್ಲೀಸ್ ಸ್ವಾಗತ ಸರ್. ಈಗ ವೇದಿಕೆ ಕಾರ್ಯಕ್ರಮ ಶುರು ಆಗುತ್ತೆ. ಈಗ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಜ್ಞಾನಪ್ಪಣ್ಣ ಚಲವಾದಿ ಸರ್ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಂತ ಅವ್ರಲ್ಲಿ ವಿನಂತಿ ಮಾಡಿಕೊಳ್ತೀನಿ. ಈ ಒಂದು ಭವ್ಯವಾಗಿರುವಂತಹ ವೇದಿಕೆಗೆ.
ಹಲೋ ಹಲೋ ಹಲೋ, ದಯಮಾಡಿ ಹಿರಿಯರ್ನ ಬಿಟ್ಟ ಕಾಲೇಜನ ಎಲ್ಲ ಆಚೆ ಕಡೆ ಚೇಂಜ್ ಹೋಗ್ಬಿಡ್ರಿ. ಒಂದು ನಿಮಿಷ ಅವಕಾಶ ನಿಮ್ಗ. ಹಿರಿಯರ್ನೆಲ್ಲ ಬಿಟ್ಟು ಕಾಲೇಜನ ಆಚೆ ಹೋಗ್ರಿ. ನಿಮ್ಗ ಏನಾಯ್ತು? ಹಿರಿಯರೆಲ್ಲರನ್ನ ಬಿಟ್ಟ ಕಾಲೇಜನ ಏನಿಲ್ಲ, ಈಚೆ ಕಡೆ ಈಚೆ ಕಡೆ ಸೈಡ್ ನಿಂದ್ರಿ ದಯಮಾಡಿ ಪ್ಲೀಸ್.
ಎಲ್ಲರೂ
ಒಂದೇ ವಿಷಯ ಬಹಳ ಪುಣ್ಯ ಮಾಡಿ ಅಂತೇಳಿ ನಾವೆಲ್ಲ ತಿಳ್ಕೊಳ್ಬೇಕು. ಅವರಲ್ಲಿ ಬಂದು ನಿಮ್ಮ ಕಾಲಿರ್ತಾರೆ, ಸಣ್ಣ ಮಾತಲ್ಲ. ಮಾಳುವಣ್ಣನ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮಾಳುವಣ್ಣನ ಶ್ರಮ ಹಾಗೂ ಅವನ ಜಾನಪದ ಶೈಲಿ ಹಾಗೂ ಅವನ ಶ್ರಮ ಈ ಕಾರ್ಯಕ್ರಮ ಇರ್ತದೆ.
ಕುಲಗೋಡದ ಸ್ಟೇಷನ್ ಮಾನ್ಯ PSI ಸಾಹೇಬರಾಗಿರುವಂತಹ ನಮ್ಮ ಆನಂದ್ ಸಾಹೇಬ್ರವರು ಬಂದಿದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ. ನಮ್ಮ PSI ಸಾಹೇಬರ ಆನಂದ್ ಸಾಹೇಬ್ರವರು ಆಗಮಿಸಿದ್ದಾರೆ. ಸರ್, ಅವರಿಗೆ ಅತ್ಯಂತ ಪ್ರೀತಿಯಿಂದ ಭವ್ಯವಾಗಿರುವಂತಹ ವೇದಿಕೆಗೆ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ ಸಾಹೇಬರಿಗೆ. ಸರಿ, ನಮ್ಮ Malu_Nipanal ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮೆಲ್ಲರ ಅಚ್ಚುಮೆಚ್ಚಿದ ಜಾನಪದ ಗಾಯಕ ನಮ್ಮ ಮುತ್ತು ಹಳೆಯಾಳ್ ಅವರು ಇನ್ನೊಂದು ಸೊಗಸಾದ ಗೀತೆಯನ್ನ ತೆಗೆದುಕೊಂಡು ಬರ್ತಾರೆ. ಈಗಾಗಲೇ ಅತಿಥಿ ಮಹೋದರ ಆಗಮಿಸಕತ್ತಾರ. ಅಲ್ಲಿ ಹತ್ತಲ್ಲೇ ಎಳೆಯಲ್ಲೇ ಯಾರು ನಿಂದ್ರಿಸ್ಕೊಡ್ಬಾರ್ರಿ. ಅಲ್ಲಿ ಪ್ರವೀಣ್ ಆ ಕಡೆ ಇದ್ದವ್ರು ಎಲ್ಲರೂ ಸೇರಿಸಿ ವೇದಿಕೆ ಕಾರ್ಯಕ್ರಮವನ್ನ ನಂತರ.
ಜನ್ಮ ದಿನಾಚರಣೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ವೇದಿಕೆಯನ್ನ ಹಂಚಿಕೊಂಡಿರುವಂತಹ ಸರ್ವರಿಗೂ ಮತ್ತೊಮ್ಮೆ ನಮ್ಮ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವಂತಹ ಮಾಳು ಅಣ್ಣ ನಿಪನಾಳ ಅವರ ಪರವಾಗಿ ತಾವೆಲ್ಲರೂ ಕೈಕಟ್ಟಿ ಕುಳಿತ ಪ್ರೇಕ್ಷಕರೆಲ್ಲ ಒಂದ್ಸರಿ ಕೈ ಬಿಚ್ಚಿ ಜೋರಾದ ಚಪ್ಪಾಳೆಯನ್ನ ನೀಡಿ ಅವರನ್ನ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ.
ಓಕೆ ಮುತ್ತೋಣ ಬರ್ರಿ, ಒಂದ್ ಸಾಂಗ್ ತಗೊಳ್ಳೋಣ, ಮತ್ತೆ ಅತಿಥಿ ಮಹೋದರ ನಂತರದಲ್ಲಿ ಬರಮಾಡಿಕೊಳ್ಳೋಣ ಅಂತ ಹೇಳ್ತಾ ಸ್ನೇಹಿತರಾಗಿರುವಂತಹ ಹಿರಿಯರಾಗಿರುವಂತಹ ಸೋಮಣ್ಣ ಕರ್ಗೋಪಿ ಸರ್ ಅವರು ಆಗಮಿಸಿದ್ರೆ ಅಂತ ದಯವಿಟ್ಟು ಬರಬೇಕು ವೇದಿಕೆ ಹತ್ರ ಅಂತ ನಾನು ಅವರಲ್ಲಿ ಕೂಡ ನಾನು ವಿನಂತಿ ಮಾಡ್ಕೊಳ್ತಾ ಇದ್ರೆ, ಈಗ ಇನ್ನೊಂದು ಗೀತೆಯನ್ನು ಕೇಳಿದಾಗಣ ಎಲ್ಲಾ ಕಲಾವಿದರು ವೇದಿಕೆಯನ್ನ ಅಲಂಕರಿಸ್ತಾರೆ, ಭರಪೂರ ಮನರಂಜನೆಯನ್ನು ನೀಡ್ತಾರೆ. ಇವತ್ತು ನಿಮಗೆಲ್ಲರಿಗೂ ಕೂಡ ಆರಾಮಾಗಿ ಕುಳಿತುಕೊಂಡು ಎಂಜಾಯ್ ಮಾಡ್ರಿ ಅಂತ ಹೇಳ್ತಾ, ಓಕೆ ಮತ್ತು ರೆಡಿ ಸರ್, ದಯವಿಟ್ಟು ನಿಮ್ಮಲ್ಲಿ ರಿಕ್ವೆಸ್ಟ್, ಈ ಭಾಗದಾಗ ಯಾರು ಕೂಡ್ಬೇಡ ಅಂತ ಹೇಳಿದ್ರೆ ಹೆಣ್ಮಕ್ಳು ನಿಂತಾರೆ, ನಮ್ಮ ತಾಯಂದ್ರ ಅವ್ರು ಯಾರು ನಿಂದ್ರಿಸ್ಕೊಡ್ಬಾರ್ದು ದಯವಿಟ್ಟು.
ಅಪ್ಪಿ, ಹಿಂದಿನವ್ರು ಒಂದ್ ಸ್ವಲ್ಪ ಹೆಣ್ಮಕ್ಳಿಗೆ ಅವಕಾಶ ಮಾಡಿಕೊಡ್ರಿ.
ದಯಮಾಡಿಪ್ಪ.
ನಿಮ್ಗೆ ಒಳ್ಳೆ ಹೇಳೋದು ಸರಿ ಅನ್ಸಂಗಿಲ್ಲ ಅಣ್ಣ ಕೊಡ್ರಿ. ಹೆಣ್ಮಕ್ಳು ನಿಂತಾರ, ಸ್ವಲ್ಪ ಅವಕಾಶ ಮಾಡಿಕೊಡ್ರಿ.
ತಾಯಂದ್ರು ಸಾಕಷ್ಟು ಜನ ಕಾರ್ಯಕ್ರಮದ ವೀಕ್ಷಣೆಗೆ ಆಗಮಿಸಿದ್ದಾರೆ ಆದ್ಮೇಲೆ ದಯಮಾಡಿ ಬಹಳ ಹೇಳ್ಸ್ಕೊಳ್ಳೋದ್ರೊಳಗೆ ಏನ್ ಅರ್ಥ ಇರಲ್ಲ. ದಯಮಾಡಿ ನೀವಾಗೆ ಸ್ವತಃ ಎದ್ದು ಕುರ್ಚಿ ಬಿಟ್ಟುಕೊಡ್ರಿ ಹೆಣ್ಮಕ್ಳಿಗೆ, ದಯಮಾಡಿ ನಿಮ್ಮಲ್ಲಿ ವಿನಂತಿ.
ಹೆಣ್ಮಕ್ಳು ಹೆಣ್ಮಕ್ಳು ಒಂದ್ ಸ್ವಲ್ಪ ಮುಂದೆ ಬರ್ರಿ. ಇಲ್ಲಿ ಚೇರ್ ಖಾಲಿ ಅದಾವ, ಸಣ್ಣ ಹುಡುಗರ್ದಾರ ಒಂದ್ 10-15 ಮಂದಿ. ಇಲ್ಲಿ ಮುಂದೆ ಬರ್ರಿ, ಮುಂದೆ ಚೇರ್ ಖಾಲಿ ಅದಾವ ಬರ್ರಿ. ಅಲ್ಲಿ ಹೆಣ್ಮಕ್ಳಿಗೆ ಅವಕಾಶ ಮಾಡಿಕೊಡ್ರಪ್ಪ.
ದಯಮಾಡಿ ಮತ್ತೊಮ್ಮೆ ನಿಮ್ಮಲ್ಲಿ ಎರಡು ಕೈಗಳನ್ನ ಜೋಡಿಸಿ ಬೇಡ್ಕೋದ್ರೆ ದಯಮಾಡಿ ಹೆಣ್ಣು ಮಕ್ಕಳಿಗೆ ಆಸನಗಳ ವ್ಯವಸ್ಥೆಯನ್ನು ಮಾಡಿಕೊಡ್ರಿ ದಯಮಾಡಿ.
ಚಪ್ಪಾಳೆ. ನಿಮ್ಮ ಚಪ್ಪಾಳೆನೇ ನಮಗೂ ಶ್ರೀರಕ್ಷೆ. ಮುತ್ತು ಅಣ್ಣ ಹಾಡ ಹಾಡಕ್ ಶುರು ಮಾಡ್ತಾರೆ ಈಗ ಕೇಳಿ. ಇದು ನಮ್ಮ ಜಾನಪದ ಲೋಕದ ಸರ್ದಾರ ಕೃಷ್ಣಾ ತೀರ್ಥ ಗಾನ ಕೋಗಿಲೆ ನಮ್ಮ ಪರ್ಸು ಕೋಲೂರು ಅವರು ಹಾಡಿರುವಂತಹ ಒಂದು ಸುಂದರವಾಗಿರುವಂತಹ ಹಾಡು ಈಗ ನಿಮಗಾಗಿ. ನಮ್ಮ BK Max ಅಭಿಮಾನಿಗಳ ಸಲ ಜೋರ ಚಪ್ಪಾಳೆ.
Manjunath Palbavi Karaoke Maker.
ಎಲ್ಲ್ಯಾರ ತಂದಿಯನೇ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲ್ಯಾರ ತಂದಿಯನೇ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲ್ಯಾರ ತಂದಿಯನೇ ಹುಡುಗಿ, ಹುಡುಗಿ ಕಲರ್ ಕಲರ್ ಕಣ್ಣಾಗಿ ಕತ್ತಲದಾಗು ಕಾಣುವಾಕಿ, ಹುಡುಗಿ ಕಲರ್ ಕಲರ್ ಕಣ್ಣಾಗಿ ಕತ್ತಲದಾಗು ಕಾಣುವಾಕಿ, ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲಾರ ತಂದಿಯನೇ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲಾರ ತಂದಿಯನೇ ಹುಡುಗಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗು ಕಾಣುವಾಕಿ, ಹುಡುಗಿ ಕಲರ್ ಕಲರ್ ಮಹಾರಾಣಿ ಅರವತ್ತ ಹಳ್ಳಿ ರಜನ ರಾಣಿ, ಎಲ್ಲೈತೆ ನಿನ್ನ ಅರಮಾಣಿ, ಯಾವೂರ ರಾಜನ ಮಗಳಾಣಿ. ರಾಣಿಯರ ಒಳಗ ಮಹಾರಾಣಿ ಅರವತ್ತ ಹಳ್ಳಿ ರಜನ ರಾಣಿ, ರಾಣಿಯರ ಒಳಗ ಮಹಾರಾಣಿ ಅರವತ್ತ ಹಳ್ಳಿ ರಜನ ರಾಣಿ, ಎಲ್ಲೈತೆ ನಿನ್ನ ಅರಮಾಣಿ, ಯಾವೂರ ರಾಜನ ಮಗಳಾಣಿ, ಎಲ್ಲೈತೆ ನಿನ್ನ ಅರಮಾಣಿ, ಯಾವೂರ ರಾಜನ ಮಗಳಾಣಿ, ಹುಡುಗಿ ಹೆಂಗಾರ ಬೆಳದಿಯಲಿ ಇಷ್ಟೆಂಗ ಚಂದಾರ ದಿಯಣಿ, ಹುಡುಗಿ ಹೆಂಗಾರ ಬೆಳದಿಯಲಿ ಇಷ್ಟೆಂಗ ಚಂದಾರ ದಿಯಣಿ. ಜಾತ್ರೆಗ ತಿರುಗುನು ಸಂಜಾಣ, ಜೋಕಾಲಿ ಆಡೋನು ಬೆಳತಾಣ, ಕೈ ಮಾಡಿ ಕೇಳಿದ್ದ ಕೊಡಸತನ, ನಿನಗ ಜಾತ್ರೆ ಮಾಡ ಗೊತ್ತೈತಿ ನಿನಗೂ ಎಲ್ಲ ತಿಳಿದೈತಿ.
ನೀನು ಹೈಸ್ಕೂಲ್ ಸಾಲ್ಯಾಗ, ನಾನು ನಿಂದಿರವ ಸಂದಿರ್ಯಾಗ, ಸಾಲಿ ಬಿಡುವ ಸಮಯದಾಗ ಸಾವಕಾಸ ಬರವ ಗಾಡಿ ಮ್ಯಾಗ. ನೀನು ನನ್ನ ನೋಡಿದಾಗ ಹೆಂಗೆಂಗೋ ಆಗತಿತ್ತ ಮನದಾಗ. ನೀನು ನನ್ನ ನೋಡಿದಾಗ ಹೆಂಗೆಂಗೋ ಆಗತಿತ್ತ ಮನದಾಗ. ನೀನು ಸಾಲಿಯ ಕಲಿವಾಗ ಸಣ್ಣಗಿ ಲವ್ವತ ನಿನ್ನ ಮ್ಯಾಗ. ನೀನು ಸಾಲಿಯ ಕಲಿವಾಗ ಲೈಟ್ ಆಗಿ ಲವ್ವತ ನಿನ್ನ ಮ್ಯಾಗ.
ಓಕೆ, thank you. ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ ನಮ್ಮ ಮುತ್ತು ಹಳಿಯಾಳ್ ಅವರಿಗೆ. ಹಾಗೆ ಈಗ ವೇದಿಕೆ ಮೇಲೆ ಸೊ ಬರಮಾಡಿಕೊಳ್ತಾ ಇದ್ದೇನೆ. ಜಾನಪದ ಲೋಕದೊಳಗೆ ತನ್ನದೇ ಆದಂತ ಹೆಸರನ್ನ ಮಾಡಿಕೊಂಡು ಇತ್ತೀಚಿನ ಜಾನಪದ ಕಲಾವಿದರ ಜೊತೆಯಾಗಿ ಪ್ರೀತಿ ಪ್ರೀತಿಯ ಜೊತೆಯಾಗಿ ಒಂದು ಹೊಸ ಹಾಡು ಬಂತು. ಅದು ಯಾವ್ದಪ್ಪ ಅಂದ್ರ ಸೌಂದರ್ಯ ಸಟ್ಟಾದ ಸಂಧ್ಯಾಗ. ಬಲ್ಲೆ ನಮ್ಮ ಜಾನಪದ ಜಾಣ ಸುದೀಪ್ ಹಳವಾರವರಿಗೆ ಬರ್ಲಿ ಮತ್ತೊಮ್ಮೆ ಜೋರಾದ.